ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಅರ್ಜುನ, ಸರ್ವಧರ್ಮಾನ್ ಪರಿತ್ಯಜ್ಯ, ಎಲ್ಲ ಧರ್ಮಗಳನ್ನು ಬಿಟ್ಟುಬಿಡು, ನನ್ನನ್ನು ಶರಣು ಹೊಂದು, ನಾನು ನಿನಗೆ ಎಲ್ಲ ಪಾಪಗಳಿಂದ ಬಿಡುಗಡೆಯನ್ನು ಮಾಡಿ ಮೋಕ್ಷವನ್ನು ಕೊಡ್ತೇನೆ, ಯಾವ ಶೋಕವನ್ನು ಪಡಬೇಡ. ಅಂದರೆ ಒಂದು ರೀತಿ ಕೃಷ್ಣನ ಈ ಮಾತನ್ನು ನೋಡಿದರೆ ಧರ್ಮವನ್ನು ಮಾಡೋದು ಬೇಡ, ಕೃಷ್ಣನ ಶರಣಾಗಿ ಬಿಟ್ಟರೆ ಸಾಕು ಅನ್ನುವ ರೀತಿಯಲ್ಲಿ ಆ ಶ್ಲೋಕದ ಸಂಸ್ಕೃತ ಪಂಡಿತರು ಸಾಮಾನ್ಯ ಸಂಸ್ಕೃತ ಓದಿದವರಿಗೆ ಪದ ಪದಗಳ ಅರ್ಥವನ್ನು ಮಾಡಿದರೆ ಈ ಅರ್ಥ ಬರ್ತದೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ಎಲ್ಲ ಧರ್ಮಗಳನ್ನು ಪರಿತ್ಯಜ್ಯ ಬಿಟ್ಟು ನನ್ನನ್ನೇ ಶರಣು ಹೊಂದು ಅನ್ನುವ ಅರ್ಥ ಬರ್ತದೆ. ಇದಕ್ಕೆ ಶಂಕರಾಚಾರ್ಯ ಹಾಗೆ ವ್ಯಾಖ್ಯಾನ ಮಾಡಿದ್ದಾರೆ. ನಿರ್ಗುಣೋಪಾಸನೆಯನ್ನು ಮಾಡತಕ್ಕವನು ಯಾವ ಕರ್ಮ ಮಾಡುವ ಅವಶ್ಯಕತೆಯೂ ಇಲ್ಲ, ಎಲ್ಲ ಕರ್ಮಧರ್ಮಗಳನ್ನು ಬಿಟ್ಟು ಅಹಂ ಬ್ರಹ್ಮಾಸ್ಮಿ ಅಂತ ಉಪಾಸನೆ ಮಾಡಿಬಿಟ್ರೆ ಸಾಕು ಅಂತ. ಆದರೆ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ, ಈ ಶ್ಲೋಕಕ್ಕೆ ಆ ರೀತಿ ಅರ್ಥವನ್ನು ಮಾಡಿದರೆ ಕೃಷ್ಣದೇವರು ಇಷ್ಟೊತ್ತು ಮಾಡಿದ ಉಪದೇಶ ವ್ಯರ್ಥವಾಗಿ ಹೋಗ್ತದೆ. ದೇವರು ಹಂತ ಹಂತದಲ್ಲಿ ಎಷ್ಟು ಉಪದೇಶ ಮಾಡುತ್ತಾನೆ, ನೀನು ಈ ರೀತಿ ಮಾಡು, ಕುರು ಕರ್ಮೈವ ತಸ್ಮಾತ್ ತ್ವಂ ಪೂರ್ವೈ ಪೂರ್ವತರಂ ಕೃತಂ, ನಿನ್ನ ಹಿಂದಿನವರು ಮಾಡಿದ್ದಾರೆ ನೋಡು ಅನುಷ್ಠಾನವನ್ನು, ಯಾವ ರೀತಿ ಕರ್ಮಗಳನ್ನು ಅನುಷ್ಠಾನ ಮಾಡಿ ನೀನೂ ಕರ್ಮಾಚರಣೆಯನ್ನು ಮಾಡಬೇಕು, ನೀನು ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು, ನೀನು ಸಮಾಧಿ ಸ್ಥಿತಿಯಲ್ಲಿ ಪರಮಾತ್ಮನ ಧ್ಯಾನವನ್ನು ಮಾಡಬೇಕು, ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಬೇಕು, ವಿಹಿತವಾದ ಕರ್ಮಾಚರಣೆಯನ್ನು ಮಾಡಬೇಕು ಅಂತ ಸಾಲು ಸಾಲಾಗಿ ಹದಿನಾರು ಹದಿನೇಳು ಅಧ್ಯಾಯಗಳಲ್ಲಿ ಪರಮಾತ್ಮ ಉಪದೇಶ ಮಾಡಿದ್ದಾನೆ. ಎಲ್ಲ ಧರ್ಮಗಳನ್ನು ಬಿಡುವ ಪುರುಷಾರ್ಥಕ್ಕೆ ಇಷ್ಟು ಉಪದೇಶ ಯಾಕೆ ಮಾಡಬೇಕಿತ್ತು? ಅರ್ಜುನರು ಹೇಗೋ ಮೊದಲಿಗೆ ಹೇಳಿದರು, ನಾನು ಯುದ್ಧವನ್ನು ಮಾಡೋದಿಲ್ಲ, ಇವ್ರನ್ನೆಲ್ಲ ಕೊಲ್ಲಬೇಕಲ್ಲ. ದೇವರು ಯಾವ ಚಿಂತೆ ಮಾಡಿಬಿಡಪ್ಪ, ಧರ್ಮ ಕರ್ಮ ಎಲ್ಲ ಯಾಕೆ, ನನ್ನ ಶರಣು ಹೊಂದು ಯುದ್ಧವನ್ನು ಮಾಡು. ಇಷ್ಟು ಗೀತೆಯೇ ಬೇಕಾಗಿರಲಿಲ್ಲ. ಮೊದಲೊಂದು ನಲವತ್ತು ಶ್ಲೋಕ ಅರ್ಜುನರ ಶ್ಲೋಕ, ಕೃಷ್ಣರದ್ದೊಂದೇ ಉತ್ತರ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಹಾಗಾದರೆ ಕೃಷ್ಣದೇವರು ಇಷ್ಟೆಲ್ಲ ದೀರ್ಘವಾಗಿ ಉಪದೇಶ ಮಾಡಿದ್ದು ಸಾರ್ಥಕ ಆಗಬೇಕಾದ್ರೆ ಹಾಗಾದ್ರೆ ಇದಕ್ಕೇನು ಅರ್ಥ ಮಾಡಬೇಕು? ಅದಕ್ಕೆ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ, ಆಚಾರ್ಯರು ಈ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ ಮಧ್ವಾಚಾರ್ಯರು. ಏನು ಅಂದರೆ ಸರ್ವಧರ್ಮಾನ್ ಪರಿತ್ಯಜ್ಯ ಅಂತಂದರೆ ಯಾವುದೇ ಧರ್ಮಾಚರಣೆಯನ್ನು ಮಾಡುವಾಗ ಅನ್ಯರ ಕಾಮನೆಯನ್ನು, ಅನ್ಯರ ಪ್ರೀತಿಯನ್ನು ಬಯಸಿ ಮಾಡಬೇಡ. ಎಲ್ಲ ಕರ್ಮಗಳನ್ನು ಮಾಡುವಾಗ ಅದರಲ್ಲಿ ಒಂದೇನು ಧರ್ಮ ಇದೆ ನಿನ್ನದು, ಇದರಿಂದ ನನಗೆ ಆ ಫಲ ಸಿಗಲಿ ಈ ಫಲ ಸಿಗಲಿ ಅಂತ ಫಲಕಾಮನೆಯಿಂದ ಮಾಡೋದೇನಿದೆ ಇದನ್ನು ಬಿಟ್ಟುಬಿಡು, ನಿಷ್ಕಾಮವಾಗಿ ಮಾಡು. ಇನ್ನೊಂದು ಏನು ಹೇಳ್ತಾನೆ ಗೊತ್ತಾ ದೇವರು, ನೀವು ಅನ್ಯ ದೇವತಾ ಪ್ರೀತಿಗಾಗಿ ಧರ್ಮಾಚರಣೆಯನ್ನು ಮಾಡಬೇಡಿ. ಸರ್ವಧರ್ಮಾನ್ ಪರಿತ್ಯಜ್ಯ ಅಂದರೆ ಅನ್ಯಧರ್ಮಾನ್ ಅಂತ ಅರ್ಥ. ಇದನ್ನು ಹೇಗೆ ಅವರು ಕೂಡಿಸಿದ್ದಾರೆ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರು ಅಂದರೆ, ದೇವರೇ ಒಂದು ಮಾತನ್ನು ಹೇಳಿದ್ದಾನೆ, ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ. ಹಾಗಾದ್ರೆ ಸರ್ವಧರ್ಮಾನ್ ಪರಿತ್ಯಜ್ಯ ಅನ್ನೋದಕ್ಕೆ ಏನರ್ಥ ಅಂದರೆ ಸರ್ವ ಪರಧರ್ಮಾನ್ ಪರಿತ್ಯಜ್ಯ ಸ್ವಧರ್ಮಾನ್ ಕೃತ್ವ ಮಾಂ ಶರಣಂ ವ್ರಜ, ನಾನು ಉದ್ಧಾರ ಮಾಡ್ತೇನೆ. ಯಾಕಂದ್ರೆ ದೇವರು ಉಪದೇಶ ಮಾಡ್ತಾ ಇದ್ದಾನೆ, ಧರ್ಮಾಚರಣೆ ಯಾವುದು, ಯಾವ ರೀತಿಯಲ್ಲಿ ಬದುಕಬೇಕು, ಇಷ್ಟೆಲ್ಲ ಸುದೀರ್ಘವಾಗಿ ಉಪದೇಶವನ್ನು ಮಾಡಿ ಈ ಧರ್ಮವೇ ಬೇಡ, ಇದನ್ನೆಲ್ಲ ತ್ಯಾಗ ಮಾಡಿಬಿಡು ಅಂತ ಹೇಳುವುದಾದರೆ ಯಾಕೆಷ್ಟು ಉಪದೇಶ ಮಾಡಬೇಕಿತ್ತು? ಹಾಗಾದರೆ ದೇವರ ಆಶಯ ಏನು ಅಂದರೆ ಧರ್ಮವನ್ನು ಬಿಡುವಂಥ ದೇವರ ಆಶಯ ಇಲ್ಲವೇ ಇಲ್ಲ. ಜೊತೆಗೆ ಇನ್ನೊಂದು ಗಮನಿಸಬೇಕಾದ ಸೂಕ್ಷ್ಮವನ್ನು ಸ್ವಾಮಿಗಳು ಬರೀತಾರೆ. ಯಾವುದು ಅಂತಂದರೆ, ಇದನ್ನು ಕೇಳಿಸಿಕೊಂಡು ಅರ್ಜುನನ ಅಂತಾರೆ, krishna ನೀನು ಹೇಳಿದಾಗೆ ನಾನು ಮಾಡ್ತೇನೆ ಅಂತ ಹೇಳುತ್ತಾರೆ. ಆ ರೀತಿ ಅವ್ರು ಮಾಡಿದ್ದೇನು ಹಾಗಾದರೆ? ಸರ್ವಧರ್ಮಾನ್ ಪರಿತ್ಯಜ್ಯ ಅಂತ ಕೃಷ್ಣದೇವರು ಹೇಳಿದ್ದು, ಇದನ್ನು ಕೇಳಿಸಿ ಅರ್ಜುನರು ನೀನು ಹೇಳಿದಾಗ ನಾನು ಮಾಡ್ತೇನೆ ಅಂತಂದರು. ಇವ್ರು ಹೇಳಿದಾಗೆ ಮಾಡೋದು ಅಂದರೆ ಉಳಿದವರು ವ್ಯಾಖ್ಯಾನ ಮಾಡಿದ ಹಾಗೆ ಎಲ್ಲ ಧರ್ಮಗಳನ್ನು ಕರ್ಮಾಚರಣೆಯನ್ನು ಬಿಡುವುದೇ ಗೀತೆಗೆ ಅರ್ಥವಾಗಿದ್ದರೆ ಅರ್ಜುನರು ಏನು ಮಾಡಬೇಕಿತ್ತು? ವಿಹಿತ ಕರ್ಮ ಅಂತ ಯುದ್ಧವನ್ನು ಮಾಡಿ ದೇವರಿಗೆ ಪೂಜಾರೂಪವಾಗಿ ಅರ್ಪಣೆ ಮಾಡೋದು ಬೇಕಾಗಿರಲಿಲ್ಲ. ಯಾಕಂದ್ರೆ ಧರ್ಮ ಆಯಿತು, ವಿಹಿತ ಧರ್ಮ ಆಯ್ತದು. ಎಲ್ಲ ಧರ್ಮ ತ್ಯಾಗ ಮಾಡಿ ಸ್ವೇಚ್ಛಾಚಾರವಾಗಿ ಬದುಕಬೇಕಿತ್ತು. krishna ನಿನ್ನ ಪಾದ ಹಿಡ್ಕೊಂಡು ಕೂತ್ಬಿಡ್ತೇನೆ, ರಥದಲ್ಲಿ ನೀನು ಕೂತ್ಕೊಂಡು ನಾನು ಇಲ್ಲಿ ಕೂತ್ಕೊಳ್ತೇನೆ, ಯುದ್ಧ ಏನಾದರೂ ಆಗಲಿ ನಮಗೆ ಯಾಕೆ? ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಹಾಗಾದ್ರೆ ಈ ಶ್ಲೋಕವನ್ನು ಕೇಳಿದ್ದಾರೆ ಅರ್ಜುನರು, ಕೇಳಿಸಿಕೊಂಡು ಮನ ಮುಟ್ಟಿಸಿಕೊಂಡಿದ್ದಾರೆ. ಇದೇ ರೀತಿ ನಾನು ಮಾಡ್ತೇನೆ ಎಂದಿದ್ದಾರೆ. ಏನು ಮಾಡಿದರು? ವಿಹಿತವಾದ ಯುದ್ಧವನ್ನು ಮಾಡಿದರು, ದೇವರಿಗೆ ಅದನ್ನು ಪೂಜಾರೂಪವಾಗಿ ಅರ್ಪಣೆ ಮಾಡಿದರು. ಹಾಗಾದರೆ ಸರ್ವಧರ್ಮಾನ ಪರಿತ್ಯಜ್ಯ ಅನ್ನುವ ಶ್ಲೋಕಕ್ಕೆ ಧರ್ಮಗಳನ್ನು ಸರ್ವಧರ್ಮಗಳನ್ನು ಬಿಡುವುದು ಅಂತ ಅರ್ಥ ಅಲ್ಲ. ವಿಹಿತವಾದ ಧರ್ಮಗಳನ್ನು ಮಾಡು, ವಿಹಿತವಲ್ಲದ ನಿನಗೆ ಯಾವುದು ವಿಹಿತ ಅಲ್ಲ ಆ ಧರ್ಮಗಳನ್ನು ಬಿಡು ಅಂತ ಕೃಷ್ಣದೇವರು ಹೇಳಿದ್ದಾನೆ ಅಂತ ಅಪೂರ್ವವಾದ ಅರ್ಥಚಿಂತನೆಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಸ್ವಾಮಿಗಳು ಒಂದು ಒಳ್ಳೆ ದೃಷ್ಟಾಂತ ಕೊಡುತ್ತಾರೆ. ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ ಅನ್ನೋದಕ್ಕೆ ನಾವು ನಮ್ಮ ಮನೆಯಲ್ಲಿರ್ತೇವೆ, ನಮ್ಮ ಮನೇಲಿ ಏನೋ ಸಮಸ್ಯೆ ಇದೆ, ಲೈಟ್ ಪ್ರಾಬ್ಲಮ್ಮೋ ನೀರು ಪ್ರಾಬ್ಲಮ್ಮೋ ಇದೆ ಅಂಥೇಳಿ ಮತ್ತೊಬ್ಬರ ಮನೆಗೆ ಹೋಗಿರ್ಲಿಕ್ಕಾಗತ್ತಾ? ಆಗೋದಿಲ್ಲ. ಭಾಳ ಅಂದರೆ ಒಂದು ಎರಡು ನಿಮಿಷ ಮೂರು ನಿಮಿಷ ಅವ್ರ ಮನೆಗೆ ಹೋಗಿ ನಮಗೆ ಬೇಕಾದ ಸಮಸ್ಯೆಗೆ ಪರಿಹಾರವನ್ನು ಕೇಳ್ಕೊಂಡು ಬರ್ಬೋದು. ನಮ್ಮ ಮನೆ ಚೆನ್ನಾಗಿಲ್ಲ ಸ್ವಾಮಿ, ನಿಮ್ಮ ಮನೇಲಿ ಇದ್ಬಿಡ್ತೇವೆ ನಾವು ಅಂತ ಬಂದಿದ್ರೆ ಅವರಾದರೂ ಸುಮ್ಮನೆ ಇರ್ತಾರಾ? ಅಥವಾ ನಾವು ಹಾಗಿರ್ಲಿಕ್ಕಾದರೂ ಆಗತ್ತಾ? ಇಲ್ಲ. ಅದೇ ರೀತಿ ಮತ್ತೊಬ್ಬರು ತಮ್ಮ ಮನೇಲಿ ಬೇಡ, ನಮ್ಮ ಮನೆಗೆ ಚೆನ್ನಾಗಿಲ್ಲ, ನಿಮ್ಮ ಮನೇಲಿ ಇರ್ತೀವಿ ಅಂತ ನಮ್ಮ ಮನೆಗೆ ಬಂದುಬಿಟ್ರೆ ನಾವು ಸುಮ್ಮನೆ ಇರ್ತೀವಾ? ಇರೋದಿಲ್ಲ. ಹಾಗಾದರೆ ನಮ್ಮ ಮನೆಯನ್ನು ಬಿಟ್ಟು ಮತ್ತೊಬ್ಬರ ಮನೆಯಲ್ಲಿರೋದು ಹೇಗೆ ಸರಿಯಲ್ವೋ ಹಾಗೆ ನಮ್ಮ ಧರ್ಮವನ್ನು ಬಿಟ್ಟು ಮತ್ತೊಂದು ಧರ್ಮದಲ್ಲಿರೋದು ಸರಿಯಲ್ಲ. ನಮ್ಮ ಧರ್ಮದಲ್ಲಿ ಅದು ನಮಗೆ ಯಶಸ್ಸು ಕೊಡಲಿ, ಅದು ನಮಗೆ ಅಪಕೀರ್ತಿಯನ್ನು ಕೊಡಲಿ, ನಮಗದು ಶಿಕ್ಷೆಯನ್ನು ಕೊಡಲಿ, ಸುಖವನ್ನು ಕೊಡಲಿ, ದುಃಖವನ್ನು ಕೊಡಲಿ, ನಮ್ಮ ಮನೆಯಲ್ಲಿಯೇ ನಾವಿರಬೇಕು, ನಮ್ಮ ಧರ್ಮವನ್ನೇ ನಾವು ಆಚರಣೆ ಮಾಡಬೇಕು. ನಮ್ಮದಲ್ಲದ ಧರ್ಮ ನಮಗೆ ಬೇಡ. ಅದು ಅದು ಎಂಥ ದೊಡ್ಡ ಸಾಧನೆಯಾಗಲಿ, ಲೋಕದಲ್ಲಿ ಎಷ್ಟು ದೊಡ್ಡ ಕೀರ್ತಿ ಬರಲಿ, ಎಷ್ಟು ದೊಡ್ಡ ಧನಕನಕಾದಿಗಳ ಪ್ರಾಪ್ತಿಯಾಗಲಿ, ನಮ್ಮ ಧರ್ಮ ಅಲ್ವಾ, ಅದು ನಮಗೆ ಖಂಡಿತವಾಗಿಯೂ ಬೇಡ. ಈ ರೀತಿಯಲ್ಲಿ ದೃಷ್ಟಾಂತಗಳ ಪೂರ್ವಕವಾಗಿ ಕೃಷ್ಣನ ಮಾತಿನ ಆಶಯವನ್ನು ಅತ್ಯಂತ ಚೆನ್ನಾಗಿ ತೋರಿಸಿಕೊಟ್ಟಂಥವರು ಪ್ರಾತಸ್ಮರಣೀಯ ಶ್ರೀ ಶ್ರೀ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು. ಅವರ ಅನೇಕ ಚಿಂತನೆಗಳಿದೆ ಗೀತೆಯ ಶ್ಲೋಕಗಳಲ್ಲಿ. ಬೇರೆ ಬೇರೆ ಸಮಗ್ರ ಹದಿನೆಂಟು ಅಧ್ಯಾಯದ ಅನೇಕ ಶ್ಲೋಕಗಳನ್ನು ಬೇರೆ ಬೇರೆ ರೀತಿಯ ತಮ್ಮ ಮುಖದಲ್ಲಿ ಚಿಂತನೆಯನ್ನು ಮಾಡ್ತಾ ಹೋಗಿದ್ದಾರೆ ಶಾಸ್ತ್ರದ ದೃಷ್ಟಿಯಲ್ಲಿ. ಇದರ ಜೊತೆಗೆ ಕ್ಷೇತ್ರಜ್ಞ ಶಬ್ದಾರ್ಥ ವಿಚಾರ ಅಂತ ಒಂದು ವಿಷಯ ಇದೆ ಅವರದ್ದು. ಅಂದರೆ ಕ್ಷೇತ್ರಜ್ಞ ಅಂತ ಒಂದು ಶಬ್ದ ಬರ್ತದೆ ಗೀತೆಯಲ್ಲಿ, ಸಾಮಾನ್ಯ ಪ್ರಸಿದ್ಧವಾದ ವಿಚಾರ ಅದು. ಕ್ಷೇತ್ರ ಕ್ಷೇತ್ರಜ್ಞ ಯೋಗ ಅಂತ ಗೀತೆಯಲ್ಲಿಯೇ ಒಂದು ಅಧ್ಯಾಯ ಇದೆ, ಕೃಷ್ಣದೇವರು ಉಪದೇಶ ಮಾಡಿದ ಹದಿಮೂರನೇ ಅಧ್ಯಾಯ.
ಅಲ್ಲಿ ದೇವರೊಂದು ಮಾತನ್ನು ಹೇಳ್ತಾನೆ, ಏನು ಅಂದರೆ ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ ಅಂತ ಕೃಷ್ಣದೇವರು ತನ್ನನ್ನು ಕ್ಷೇತ್ರಜ್ಞ ಅಂತ ತಿಳಿದುಕೋ ಅಂತ ಉಪದೇಶ ಮಾಡಿದ್ದಾನೆ. ಇಲ್ಲಿರುವ ದೊಡ್ಡ ಪ್ರಶ್ನೆ ಏನಂದರೆ ಕ್ಷೇತ್ರಜ್ಞ ಅಂದರೆ ಯಾರು ಅಂತ. ಶಂಕರರು ವ್ಯಾಖ್ಯಾನ ಮಾಡುವಾಗ ಅವರು ಹೇಳುತ್ತಾರೆ, ಗೀತೆಯ ಹದಿಮೂರನೇ ಅಧ್ಯಾಯದಲ್ಲಿ ಕೃಷ್ಣ ಪರಮಾತ್ಮ ಹೇಳಿದ್ದು ಯಾರನ್ನ ಅಂದರೆ ಕ್ಷೇತ್ರಜ್ಞ ಅಂದರೆ ಜೀವಬ್ರಹ್ಮೈಕ್ಯವನ್ನು. ಯಾಕೆಂದರೆ ಕ್ಷೇತ್ರ ಶಬ್ದಕ್ಕೆ ಜೀವ, ಇದು ಶರೀರ ಅಂತ ಅರ್ಥ ಇದೆ. ಶರೀರದ ಒಳಗೆ ಇರುವವನು, ಶರೀರವನ್ನು ತಿಳಿದವನು ಅಂದರೆ ಜೀವ. ಹಾಗೆ ಕ್ಷೇತ್ರಜ್ಞ ಶಬ್ದನನ್ನಾಗಿ ನನ್ನ ನನ್ನನ್ನು ಕ್ಷೇತ್ರಜ್ಞ ಅಂತ ತಿಳಿದುಕೋ ಅಂತ ದೇವರು ಹೇಳುವ ಮೂಲಕ ಜೀವಬ್ರಹ್ಮೈಕ್ಯವನ್ನು ಹೇಳ್ತಾ ಇದೆ ಗೀತೆ ಅಂತ ಅವರು ವ್ಯಾಖ್ಯಾನ ಮಾಡಿದ್ದಾರೆ. ಅದು ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರಂತಾರೆ, ಹಾಗೆ ಅರ್ಥ ಮಾಡೋದು ಸರಿಯಲ್ಲ. ಯಾಕೆ ಅಂತಂದರೆ ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ ಅನ್ನುವಲ್ಲಿ ಜೀವಬ್ರಹ್ಮೈಕ್ಯವೇ ಕೃಷ್ಣನ ಉದ್ದೇಶವಾಗಿದ್ದರೆ ಮುಂದೆ ಹದಿನಾಲ್ಕನೇ ಅಧ್ಯಾಯ, ಹದಿನೈದನೇ ಅಧ್ಯಾಯ, ಹದಿನಾರನೇ ಅಧ್ಯಾಯ, ಹದಿನೇಳನೇ ಅಧ್ಯಾಯ, ಹದಿನೆಂಟನೇ ಅಧ್ಯಾಯ ಇಲ್ಲೆಲ್ಲ ಏನು ಹೇಳಬೇಕಿದ್ದ ದೇವರು? ಜೀವಬ್ರಹ್ಮೈಕ್ಯ ಹೇಗಿದೆ, ಅದನ್ನು ಹೇಗೆ ಉಪಾಸನೆ ಮಾಡೋದು, ನಾವು ಬ್ರಹ್ಮ ಆಗೋದು ಹೇಗೆ, ನಿರ್ಗುಣಾವಸ್ಥೆಯಲ್ಲಿ ಇರೋದು ಹೇಗೆ, ಸಗುಣಾವಸ್ಥೆ ಹೇಗೆ, ಇದನ್ನೆಲ್ಲ ವಿಶದವಾಗಿ ಹೇಳಬೇಕಿತ್ತು. ಒಂದು ಕಡೆಯಲ್ಲಿ ಒಂದೇ ಒಂದು ವಿಚಾರವೂ ಬರೋದಿಲ್ಲ. ಬದಲಾಗಿ vishnu ಸರ್ವೋತ್ತಮತ್ವ ಬರ್ತದೆ. ಹಾಗಾದ್ರೆ ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಯೆ ಅನ್ನೋದಕ್ಕೆ ಏನರ್ಥ? ಅದಕ್ಕೆ ಶ್ರೀಪಾದಂಗಳವರು ಹೇಳ್ತಾರೆ, ಕ್ಷೇತ್ರಜ್ಞ ಅಂತ ದೇವರ ಹೆಸರು ಅದು. ನಾರಾಯಣನನ್ನು ಕ್ಷೇತ್ರಜ್ಞ ಅಂತ ತಿಳಿದುಕೊ. ಯಾಕೆ ಅಂದರೆ ಕ್ಷೇತ್ರ ಅಂದರೆ ಶರೀರ. ಈ ನಮ್ಮ ಶರೀರವನ್ನು ಎಷ್ಟು ತಿಳ್ಕೊಂಡಿದ್ದೇವೆ ನಾವು? ನಮಗೆ ನಮ್ಮ ಕಣ್ಣಿನ ಪರಿಚಯ ಉಂಟಾ? ಈ ಕಣ್ಣಿಗೆ ಎಷ್ಟು ಮಹತ್ವ ಇದೆ, ಇದಕ್ಕೆ ಎಷ್ಟು ಮೌಲ್ಯ, ಇದನ್ನು ಕಳ್ಕೊಂಡ್ರೆ ಇದನ್ನು ರೀಪ್ಲೇಸ್ ಮಾಡಲಿಕ್ಕೆ ಆಗತ್ತಾ? ಈ ಕಣ್ಣಿನ ರಕ್ಷಣೆಗಾಗಿ ರೆಪ್ಪೆಯನ್ನು ಪರಮಾತ್ಮ ಕೊಟ್ಟಿದ್ದಾನೆ, ಅದರ ಮೌಲ್ಯ ಏನು, ಅದು ಯಾವ ರೀತಿಯಲ್ಲಿ ರಚನೆಯಾಗಿದೆ, ಯಾವುದರ ಪರಿಚಯ ಇದೆ ನಮಗೆ? ಒಂದು ಉಗುರು, ಒಂದು ಬೆರಳು, ಒಂದು ಕೈ, ಒಂದು ಕಾಲು, ಯಾವ ಶರೀರದ ಪರಿಚಯವೂ ಸರಿಯಾಗಿ ನಮಗಿಲ್ಲ. ಹಾಗಿರುವಾಗ ಕ್ಷೇತ್ರವನ್ನು ತಿಳ್ಕೊಂಡವರು ಅಂತ ನಮ್ಮನ್ನು ನಾವು ಹೇಳ್ಕೊಳ್ಬಹುದಾ? ಸ್ವಂತ ಅನುಭವಕ್ಕೆ ವಿರುದ್ಧ. ನಮ್ಮ ನೋಡಿ, ಬಾಹ್ಯವಾಗಿ ಹೊರಗೆ ಕಾಣುವಂತೆ ನಮ್ಮ ಶರೀರದಲ್ಲಿ ಎಷ್ಟು ಕೂದಲಿದೆ ಅಂತ ನಮಗೆ ಗೊತ್ತಿಲ್ಲ, ಮತ್ತು ಇಡೀ ಕ್ಷೇತ್ರಜ್ಞರು ನಾವು. ಎಂತಹ ದುರಂತ ಇದು. ಹಾಗಾದರೆ ಕ್ಷೇತ್ರಜ್ಞ ಅಂದರೆ ಜೀವಬ್ರಹ್ಮೈಕ್ಯ ಅಲ್ಲ. ಜೀವನನ್ನ ಕ್ಷೇತ್ರಜ್ಞ ಅಂತ ದೇವರು ಕರೆದಿಲ್ಲ. ಕ್ಷೇತ್ರಜ್ಞ ಅಂದರೆ ನಾರಾಯಣ ಪರಮಾತ್ಮನನ್ನೇ ಕ್ಷೇತ್ರಜ್ಞ ಅಂತ ಕರೆದದ್ದು. ನೋಡಿ, ಇದಕ್ಕೆ ಆಚಾರ್ಯರು ಭಾಷ್ಯದಲ್ಲಿ ತಾತ್ಪರ್ಯದಲ್ಲಿ ಒಂದಿಷ್ಟು ವಿಷಯಗಳನ್ನು ಬರೆದಿದ್ದಾರೆ. ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರು ಮಾಡಿದ ಪೂರ್ವ ಚಿಂತನೆ ಏನಿಲ್ಲಿ ಅಂತಂದರೆ, ಅವರು ಇದಕ್ಕೆ ಪ್ರಮಾಣ ಕೊಡೋದು ಯಾವುದಂದ್ರೆ vishnu ಸಹಸ್ರನಾಮದ ಒಂದು ವಾಕ್ಯವನ್ನು ಕೊಡುತ್ತಾರೆ. vishnu ಸಹಸ್ರನಾಮದಲ್ಲಿ ದೇವರ ಬೇರೆ ಬೇರೆ ಹೆಸರನ್ನು ಹೇಳುವಾಗ ಕ್ಷೇತ್ರಜ್ಞೋಕ್ಷರ ಏವಚ, ದೇವರನ್ನು ಕ್ಷೇತ್ರಜ್ಞ ಅಂತ ಕರೆದಿದ್ದಾರೆ. ಅಲ್ಲಿ ಭೀಷ್ಮಾಚಾರ್ಯರು ದೇವರನ್ನು ಸ್ತೋತ್ರ ಮಾಡ್ತಾರೆ, ನೀನು ಅಂಥವನು ಇಂಥವನು ಅಂತ ಸ್ತೋತ್ರ ಮಾಡ್ತಾ ದೇವರ ಸಾವಿರ ರೂಪಗಳನ್ನು ಚಿಂತನೆ ಮಾಡುವಾಗ ದೇವರ ಒಂದು ರೂಪವನ್ನು ಕರೀತಾರೆ, ಅದು ಕ್ಷೇತ್ರಜ್ಞ ರೂಪ. ಹಾಗಾದರೆ ಕ್ಷೇತ್ರಜ್ಞ ಅನ್ನೋದು ದೇವರ ಹೆಸರು. ಈಗ ನನ್ನನ್ನು ಋಷಿಕೇಶ ಅಂದ್ರೆ ನಮ್ಮ ತಂದೆ ತಾಯಿ ಹೆಸರಿಟ್ಟಿದ್ದಾರೆ ಅಂದ ಮಾತ್ರ ನಾನು ನಾರಾಯಣನೋ ಕೃಷ್ಣನೋ ಆಗೋದಿಲ್ಲ, ಬರೀ ಹೆಸರು ಮಾತ್ರ ಅಷ್ಟೇ ನಮಗದು. ಹಾಗೆ ಕ್ಷೇತ್ರಜ್ಞ ಅಂಥೇಳಿ ಯಾವುದೋ ಪ್ರಸಂಗದಲ್ಲಿ ಎಲ್ಲಿಯೋ ಜೀವನನ ಯಾರೋ ಕರೆದಿದ್ದಾರೆ ಅಂತ ಇಟ್ಕೊಂಡು ಕ್ಷೇತ್ರಜ್ಞ ಹೆಸರು ಬಂದಲ್ಲೆಲ್ಲ ಜೀವನನ ಕರಿಬೇಕು ಅನ್ನೋದು ಮೌಢ್ಯ.
ಗೀತೆಯಲ್ಲಿ ಕ್ಷೇತ್ರಜ್ಞ ಅಂತ ದೇವರು ಹೇಳ್ಕೊಂಡದ್ದು ತನ್ನನ್ನು, ಅಂದರೆ ಸ್ವಯಂ ಕೃಷ್ಣನನ್ನು ಕ್ಷೇತ್ರಜ್ಞ ಅಂತ ಕರಿಬೇಕು. ಇದಕ್ಕೆ ಅವರು ಇನ್ನೊಂದು ಅಪೂರ್ವವಾದ ಯುಕ್ತಿ ಹೇಳಿದ್ದು ಯಾವುದು ಅಂದರೆ, ಅಮರಕೋಶದಲ್ಲಿ ಜೀವರ ಪರ್ಯಾಯವಾಚಿಯಾಗಿ ಒಂದಿಷ್ಟು ಶಬ್ದಗಳನ್ನು ಹೇಳ್ತಾರೆ. ಜೀವ, ದೇಹಿ ಅಂತ ಒಂದಿಷ್ಟು ಶಬ್ದಗಳನ್ನು ಹೇಳ್ತಾರೆ. ಅಲ್ಲಿ ಎಲ್ಲಿಯೂ ಜೀವನನ್ನು ಪರ್ಯಾಯವಾಚಿಯಾಗಿ ಕ್ಷೇತ್ರಜ್ಞ ಅಂತ ಕರೀಲೇ ಇಲ್ಲ. ಮುಂದೆ ಕೋಶದಲ್ಲಿಯೇ ಆತ್ಮವಾಚಿಯಾದ ಶಬ್ದಗಳನ್ನು ಹೇಳ್ತಾರೆ. ಕ್ಷೇತ್ರಜ್ಞ ಆತ್ಮ ಪುರುಷ, ಕ್ಷೇತ್ರಜ್ಞ ಆತ್ಮ ಪುರುಷ, ಇದೆಲ್ಲ ಪರ್ಯಾಯ ಪದಗಳು. ಕ್ಷೇತ್ರಜ್ಞ ಯಾರ ಪರ್ಯಾಯ ಪದ? ಆತ್ಮನ ಪರ್ಯಾಯ ಪದ, ಪುರುಷನ ಪರ್ಯಾಯ ಪದ. ಪುರುಷ ಅಂದರೆ ಯಾರು? ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಹೇಳಿ ಪುರುಷ ಯಾರು? ಸ್ವಯಂ ನಾರಾಯಣ ಪುರುಷ. ಆ ಪುರುಷನೇ ಕ್ಷೇತ್ರಜ್ಞ. ನೋಡಿ, ಕೋಶದ ಮೂಲಕ ಎಲ್ಲ ಸರ್ವ ಸಜ್ಜನ ಸಮ್ಮತವಾಗಿರತಕ್ಕಂತಹ, ಅದು ಯಾವ ಮಾಧ್ವರೋ ಅದ್ವೈತಗಳು ಯಾರೋ ಬರೆದದ್ದಲ್ಲ, ಜೈನ ಮತದ ಒಬ್ಬ ಅಮರಸಿಂಹ ಅನ್ನುವ ಒಬ್ಬ ವ್ಯಕ್ತಿ ಬರೆದಿರತಕ್ಕ ಆರನೇ ಶತಮಾನದಲ್ಲಿ ಬಂದ ಒಂದು ಕೋಶ. ಆ ಕೋಶದಲ್ಲಿ ಕ್ಷೇತ್ರಜ್ಞ ಶಬ್ದವನ್ನು ಪುರುಷ ಶಬ್ದದ ಪರ್ಯಾಯವಾಚಿಯಾಗಿ ನಿರೂಪಣೆ ಮಾಡಿದ್ದಾರೆ ಅಂತಂದರೆ ತಾತ್ಪರ್ಯ ಕ್ಷೇತ್ರಜ್ಞಾನದ ಜೀವವಾಚಿಯಾದ ಶಬ್ದ ಅಲ್ಲ. ಹಾಗಾದ್ರೆ ಕ್ಷೇತ್ರಜ್ಞ ಶಬ್ದದಿಂದ ಜೀವಬ್ರಹ್ಮೈಕ್ಯವನ್ನು ತಿಳ್ಕೊಳ್ಳಬಾರದು, ಬದಲಾಗಿ ಪರಮಾತ್ಮನನ್ನೇ ತಿಳ್ಕೊಳ್ಳಬೇಕು. ಹಾಗಾಗಿ ದೇವರು ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ ಅಂತ ಕರೆದದ್ದು ತಾನು ಸಕಲ ಕ್ಷೇತ್ರಗಳನ್ನು, ಸರ್ವ ಜೀವಗಳ ಶರೀರವನ್ನು ಎಲ್ಲವನ್ನೂ ತಿಳಿದಿರತಕ್ಕಂಥ ನಾರಾಯಣನನ್ನು ತನ್ನ ಮಹಿಮೆಯನ್ನು ತಿಳಿದಿದ್ದಾನೆ, ತನ್ನ ಮಹಿಮೆಯನ್ನು ತೋರಿಸಿಕೊಟ್ಟಿದ್ದಾನೆ ಆ ಶಬ್ದದ ಮೂಲಕ ಅಂತ ಶ್ರೀಪಾದಂಗಳವರ ಪೂರ್ವ ಚಿಂತನೆಯನ್ನು ಮಾಡಿದ್ದಾರೆ. ಇದೇ ರೀತಿ ಇನ್ನೂ ಬೇಕಾದಷ್ಟವರ ಚಿಂತನೆಗಳಿದೆ. ಬೇರೆ ಬೇರೆ ಅವರು ವಾಕ್ಯಾರ್ಥ ಸಭೆಗಳಲ್ಲಿಯೂ ಕೂಡ ಗೀತೆಯ ಚಿಂತನೆಯನ್ನಿಟ್ಟುಕೊಂಡು ವಾಕ್ಯಾರ್ಥ ಮಾಡಿದ್ದಿದೆ. ಸ್ವಾಮಿಗಳು ಒಂದು ವಿಚಾರವನ್ನು ಉಲ್ಲೇಖ ಮಾಡಿದರು, ಪರ್ಯಾಯ ಸ್ವಾಮಿಗಳು. ಅವರು ಈ ಈಶ್ವರೋಹಂ ಅಹಂ ಭೋಗಿ ಸಿದ್ಧೋಹಂ ಬಲವಾನ್ ಸುಖಿ ಇತ್ಯಾದಿ ಗೀತೆಯಲ್ಲಿ ಆಸುರಿ ಸಂಪತ್ತಿನ ಬಗ್ಗೆ ಹೇಳಿರತಕ್ಕ ವಾಕ್ಯಗಳನ್ನು ಇಟ್ಟುಕೊಂಡು ಮಾಯಾವಾದ ಮತ ಆಸುರ ಮತ ಅನ್ನೋದನ್ನು ಅಂದಿನ ಕಾಲದಲ್ಲಿ ಪ್ರತಿಪಾದನೆ ಮಾಡ್ತಾ ಒಂದು ಬಾರಿ ಈ ಹರಿದ್ವಾರದ ಪ್ರಾಂತ್ಯದಲ್ಲಿ ಕರಪಾತ್ರಿ ಸ್ವಾಮಿಗಳ ಜೊತೆಗೆ ಚರ್ಚೆ ನಡೆದಾಗ ಇದೇ ವಿಚಾರವನ್ನು ಪ್ರತಿಪಾದನೆ ಮಾಡಿದರಲ್ಲಿ. ಪ್ರತಿಪಾದನೆ ಮಾಡ್ತಾ ಮಾಡ್ತಾ ಕೊನೆಯಲ್ಲಿ ಗೀತೆಯ ವಿಚಾರವೇ ಚರ್ಚೆ ಆಗ್ತಾ ಕೊನೆಗೆ ಬಂದದ್ದು ಈ ಕ್ಷೇತ್ರಜ್ಞ ಶಬ್ದದ ವಿಚಾರ ಬಂತು. ಆ ಕ್ಷೇತ್ರ ಕ್ಷೇತ್ರಜ್ಞ ಯೋಗದ ಕೊನೆಯಲ್ಲಿ ಒಂದು ಶ್ಲೋಕ ಬರ್ತದೆ. ಏನು ಅಂತಂದರೆ ಎಲ್ಲವನ್ನೂ ಕೂಡ ಲಯ ಮಾಡುವಂಥ ಒಂದು ಶ್ಲೋಕ ಬರ್ತದೆ ಅದರಲ್ಲಿ. ಆ ಶ್ಲೋಕದಲ್ಲಿ ಭೂತ ಶಬ್ದ ಬರ್ತದೆ. ಆ ಭೂತ ಶಬ್ದಕ್ಕೆ ಏನರ್ಥ ಅಂತ ಚರ್ಚೆ ನಡೀತದೆ. ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರಂತಾರೆ ಭೂತ ಶಬ್ದಕ್ಕೆ ಜೀವ ಅಂತ ಅರ್ಥ. ಅದಕ್ಕೆ ಆ ಕರಪಾತ್ರಿ ಸ್ವಾಮಿಗಳು ಹೇಳ್ತಾರೆ, ಇಲ್ಲ, ಭೂತ ಶಬ್ದಕ್ಕೆ ಜಡ ಅಂತ ಮಧ್ವಾಚಾರ್ಯರು ಭಾಷ್ಯದಲ್ಲಿ ಬರೆದಿದ್ದಾರೆ, ಹಾಗಾಗಿ ನೀವು ಹೇಳಿದ ಅರ್ಥ ತಪ್ಪಾಗ್ತದೆ, ನಿಮ್ಮ ಆಚಾರ್ಯರಿಗೆ ವಿರುದ್ಧ ಅಂತ. ಹಾಗೆ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಇಲ್ಲ, ಭೂತ ಶಬ್ದಕ್ಕೆ ಜಡ ಅಂತ ಅರ್ಥವೂ ಹೇಗಿದೆಯೋ ಜೀವ ಅಂತ ಅರ್ಥವೂ ಇದೆ.
ಆ ಜೀವ ಅನ್ನುವ ಅರ್ಥವನ್ನು ಆಚಾರ್ಯರು ತಿಳಿಸಿದ್ದಾರೆ. ಎಲ್ಲಿ ತಿಳಿಸಿದ್ದಾರೆ ಅಂದರೆ ಗೀತಾ ತಾತ್ಪರ್ಯದಲ್ಲಿ ಇದೆ ಅಂತ. ಇದನ್ನು ಆಗಿನ ಕಾಲದ ಅಲ್ಲಿಯ ಸ್ವಾಮಿ ಕರಪಾತ್ರಿ ಸ್ವಾಮಿಗಳಾಗಲಿ ಅಲ್ಲಿ ಸುತ್ತಮುತ್ತಲಿನವರಾಗಲಿ ಒಪ್ಪಲಿಲ್ಲ. ಕಡೆಗೆ ಅದನ್ನು ಅಲ್ಲಿಗೆ ನಿಲ್ಲಿಸಿ ವಿದ್ಯಾಮಾನ್ಯ ತೀರ್ಥರು ಸೋತರು ಅಂತ ಅಪಪ್ರಚಾರ ಮಾಡಿದರು. ಕೊನೆಗೆ ವಿದ್ಯಾಮಾನ್ಯ ತೀರ್ಥರು ಬಂದು ಅದನ್ನೆಲ್ಲ ಚರ್ಚೆಯನ್ನು ಸಾರವನ್ನು ಸಂಗ್ರಹ ಮಾಡಿ ಎಲ್ಲರಿಗೂ ತಿಳಿಸಿಕೊಟ್ರು, ಬೇರೆ ಬೇರೆ ಮತದ ವಿದ್ವಾಂಸರಿಗೆ. ನೋಡಿ, ನಾನು ಮಧ್ವಾಚಾರ್ಯರು ಹೇಳಿದ ರೀತಿಯಲ್ಲಿ ಭೂತ ಶಬ್ದಕ್ಕೆ ಜೀವ ಜಡ ಅನ್ನುವ ಎರಡೂ ಅರ್ಥವನ್ನು ಹೇಳಿದ್ದೇನೆ, ಇದು ಸರಿಯೋ ತಪ್ಪೋ, ನಾನು ಸೋತಿದ್ದೇನಾ ಗೆದ್ದಿದ್ದೇನಾ ನೀವೇ ನೋಡಿ ಅಂತ. ಎಲ್ಲರೂ ನೋಡಿ ಪರಿಶೀಲನೆ ಮಾಡಿ ಹೇಳಿದರು, ಇಲ್ಲ ವಿದ್ಯಾಮಾನ್ಯ ತೀರ್ಥರು ಹೇಳಿದ್ದು ಸರಿಯಾಗಿದೆ, ಮಧ್ವಾಚಾರ್ಯರು ಭೂತ ಶಬ್ದಕ್ಕೆ ಜೀವ ಜಡ ಅನ್ನುವ ಎರಡೂ ಅರ್ಥವನ್ನು ಹೇಳಿದ್ದಾರೆ. ಮಧ್ವಾಚಾರ್ಯದ ಎರಡೂ ಗ್ರಂಥ ಇದೆ, ಗೀತಾಭಾಷ್ಯ ಗೀತಾ ತಾತ್ಪರ್ಯ ಅಂತ. ಅವ್ರು ಗೀತಾ ತಾತ್ಪರ್ಯವನ್ನು ಓದಿಯೇ ಇಲ್ಲ ಕರಪಾತ್ರಿ ಸ್ವಾಮಿಗಳು. ಹಾಗೆ ಅವರು ಬರೀ ಭಾಷ್ಯದಲ್ಲಿ ಜಡ ಅನ್ನುವ ಅರ್ಥವನ್ನು ಒಂದು ನೋಡಿಬಿಟ್ರು, ಮತ್ತು ವಿದ್ಯಾಮಾನ್ಯ ತೀರ್ಥರು ಹೇಳಿ ತಪ್ಪು ಅಂತ ಅಪಪ್ರಚಾರ ಮಾಡಿಬಿಟ್ಟಿದ್ರು ಅವರ ಶಿಷ್ಯರೆಲ್ಲ. ಕೊನೆಗೆ ಗೊತ್ತಾಯಿತು ವಿದ್ಯಾಮಾನ್ಯ ತೀರ್ಥರು ಹೇಳಿದ್ದು ಸರಿಯಾಗಿದೆ. ನೋಡಿ ಎಷ್ಟು ಚಮತ್ಕಾರ ಅಂದರೆ, ಗೀತೆಯಲ್ಲಿ ಹೇಳಿರತಕ್ಕಂತಹ ಭೂತ ಶಬ್ದಕ್ಕೆ ಜೀವ ಅನ್ನುವ ಅರ್ಥವೂ ಇದೆ ಅನ್ನೋದು ಮಧ್ವಾಚಾರ್ಯರ ಭಾಷ್ಯದಲ್ಲಿ ಮಾತ್ರ ಅಲ್ಲ, ಪರಮತೀಯರು ಒಪ್ಕೊಳ್ಬಹುದಾದದ್ದೇ. ಯಾಕೆ ಅಂದರೆ ಪರಮತೀಯ ಗ್ರಂಥಗಳಲ್ಲಿಯೂ ಕೂಡ ಭೂತ ಶಬ್ದಕ್ಕೆ ಜೀವ ಅಂತ ಅರ್ಥವನ್ನು ಮಾಡಿದ್ದಾರೆ. ಎಲ್ಲಿ ಅಂದರೆ ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಅನ್ನೋದಕ್ಕೆ ವ್ಯಾಖ್ಯಾನ ಮಾಡುವಾಗ ಸರ್ವಭೂತಾನಾಂ ಸರ್ವಜೀವಾನಾಂ ಅಂತ ವ್ಯಾಖ್ಯಾನ ಮಾಡಿದ್ದಾರೆ. ಹಾಗಾದರೆ ಭೂತ ಶಬ್ದಕ್ಕೆ ಜೀವ ಅನ್ನುವ ಅರ್ಥವೂ ಇದೆ ಅನ್ನೋದು ಬರೀ ಮಧ್ವಾಚಾರ ಭಾಷೆಯಲ್ಲಿ ಮಾತ್ರ ಅಲ್ಲ, ಪರಕೀಯರಿಗೂ ಸಮ್ಮತ. ಆದರೆ ಅವತ್ತಿನ ಕಾಲಕ್ಕೆ ಹೇಗಾರು ವಾದದಲ್ಲಿ ವಿದ್ಯಾಮಾನ್ಯನನ್ನು ಗೆಲ್ಲಬೇಕು ಅಂತ ಹೇಳಿ ಸುಳ್ಳು ಸುಳ್ಳು ಅಪಪ್ರಚಾರ ಮಾಡಿದರು. ಆದರೆ ವಿದ್ಯಾಮಾನ್ಯ ತೀರ್ಥರ ಕೃಷ್ಣನ ಅನುಗ್ರಹ ಅವರ ಮೇಲೆ ಎಷ್ಟಿತ್ತು ಅಂತಂದರೆ, ಅದೇ ಕರಪಾತ್ರಿ ಸ್ವಾಮಿಗಳೇ ಒಂದು ಬಾರಿ ಪ್ರೇಮಶಾಸ್ತ್ರಿ ಅಂತ ಒಬ್ಬರು ವಿದ್ವಾಂಸರು, ಅವ್ರು ಹೋಗಿ ಈ ವಿಚಾರದ ಬಗ್ಗೆ ಪ್ರಶ್ನೆ ಮಾಡಿದಾಗ ಆ ಪುಸ್ತಕದಲ್ಲೆಲ್ಲ ಏನು ವಿದ್ಯಾಮಾನ್ಯ ತೀರ್ಥರು ಸೋತರು ಅಂತ ಬರೆದಿದ್ದಾರೆ, ಅದು ನಮಗೆ ಸಮ್ಮತ ಅಲ್ಲ, ಸುಮ್ಮನೆ ಬರೆದದ್ದು ಅಪ್ರಾಮಾಣಿಕ ಅಂಥೇಳಿ ನಾಲ್ಕು ಜನರ ಮಧ್ಯೆ ನಿರಾಕರಣೆ ಮಾಡಿಬಿಟ್ರಂತೆ. ಅಂದರೆ ತಾತ್ಪರ್ಯ, ತಮ್ಮಲ್ಲಿ ಜಯವಾಗಿದೆ ಅಂತ ತಮ್ಮ ಶಿಷ್ಯರು ಬರೆದ ಪುಸ್ತಕವನ್ನು ಅವರೇ ಅದನ್ನು ತಪ್ಪು, ಅದು ಸರಿಯಲ್ಲ ಅಂದರೆ ನಿರಾಕರಣೆ ಮಾಡ್ತಾರೆ ಅಂತಂದರೆ ವಿದ್ಯಾಮಾನ್ಯ ತೀರ್ಥರು ಅವತ್ತು ಪ್ರತಿಪಾದನೆ ಮಾಡಿದ ವಾದ ಎಷ್ಟು ಶುದ್ಧವಾಗಿದೆ ಅನ್ನೋದನ್ನು ನಾವು ಪರಿಶೀಲನೆ ಮಾಡಬಹುದು. ಅಷ್ಟು ಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಗೀತೆಯ ಪ್ರತಿಯೊಂದು ಶಬ್ದವನ್ನು ಅಪೂರ್ವವಾದ ರೀತಿಯಲ್ಲಿ ಚಿಂತನೆ ಮಾಡಿದ ಮಹಾಮಹಿಮರು ಪ್ರಾತಸ್ಮರಣೀಯ ಶ್ರೀ ಶ್ರೀ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು. ಆ ಗೀತೆಯ ಚಿಂತನೆ ಸಮಗ್ರ ಜಗತ್ತಿನಲ್ಲಿ ಮುಟ್ಟಬೇಕು ಅಂತ ಹೇಳಿ ತಾವು ಅನೇಕ ಭಾಷೆಯಲ್ಲಿ ಅದನ್ನು ಪ್ರಚಾರ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ತಾವೂ ಉಪನ್ಯಾಸ ಮಾಡಿದ್ದಾರೆ, ತಮ್ಮ ಶಿಷ್ಯರ ಮೂಲಕವೂ ಮಾಡಿಸಿದ್ದಾರೆ. ವಿಶೇಷವಾಗಿ ಪ್ರಾತಸ್ಮರಣೀಯ ವಿಶ್ವೇಶತೀರ್ಥ ಶ್ರೀಪಾದರು ಹಾಗೂ ಅವರ ಉಳಿದ ಇನ್ನು ಶಿಷ್ಯರು ನಾಲ್ಕು ಜನ ಏನಿದ್ದಾರೆ, ಪಲಿಮಾರ ಸ್ವಾಮಿಗಳು, ಪುತ್ತಿಗೆ ಸ್ವಾಮಿಗಳು, ಭಂಡಾರಕೇರಿ ಸ್ವಾಮಿಗಳು, ಅದುಮಾರ ಸ್ವಾಮಿಗಳು, ಇವರೆಲ್ಲರೂ ಗೀತೆಯ ಒಳ್ಳೊಳ್ಳೆ ಸಂದೇಶದ ಉಪನ್ಯಾಸವನ್ನು ಮಾಡುತ್ತಾರೆ. ಇದಕ್ಕೆಲ್ಲ ಪ್ರೇರಣೆ ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರು. ಹೀಗೆ ಅವರು ತಾವು ಮಾತ್ರ ಮಾಡುವುದಲ್ಲದೆ ತಮ್ಮ ಶಿಷ್ಯರ ಮೂಲಕವೂ ಆ ಗೀತೆಯ ಚಿಂತನೆ, ಕೃಷ್ಣ ಪರಮಾತ್ಮನ ಸಂದೇಶ ಸಮಗ್ರ ಜಗತ್ತಿನಲ್ಲಿ ಮುಟ್ಲಿ, ಸರಿಯಾದ ತತ್ವಜ್ಞಾನ ಎಲ್ಲರಿಗೂ ಆಗಲಿ ಅನ್ನುವ ಕಳಕಳಿಯಿಂದ ಅದರ ಸಂದೇಶವನ್ನು ಎಲ್ಲರಿಗೂ ಕೊಟ್ಟಿದ್ದಾರೆ. ಅಂತಹ ಸ್ವಾಮಿಗಳ ಉಪದೇಶ ಅದೊಂದು ಸಮುದ್ರ ಇದ್ದ ಹಾಗೆ, ಅದರಲ್ಲಿ ಒಂದು ಅಲೆಯನ್ನು ಸವೆಯುವ ಪ್ರಯತ್ನವನ್ನು ನಾವು ಈ ಒಂದು ಐದಾರು ದಿನಗಳಲ್ಲಿ ಮಾಡುವ ಪ್ರಯತ್ನ ಮಾಡಿದ್ದೇವೆ. ಅದರಲ್ಲಿಯೂ ಕಿಂಚಿತ್ ಲೋಪದೋಷಗಳು ಆಗಿರಬಹುದು, ಆ ದೋಷಗಳೆಲ್ಲ ನನ್ನದು. ಅದರಲ್ಲಿ ಒಳ್ಳೆಯ ಗುಣಗಳು, ಒಳ್ಳೆಯ ವಿಚಾರಗಳಿದ್ರೆ ಅದೆಲ್ಲವೂ ಕೂಡ ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರದ್ದು ಅಂತ ಹೇಳ್ತಾ, ಈ ಚಿಂತನೆಗಳಲ್ಲಿ ಏನಾದರೂ ಆಕ್ಷೇಪ ಇದ್ದರೆ ನಿಶ್ಚಯವಾಗಿ ಹೇಳ್ಬೋದು. ನಾನು ಅದಕ್ಕೆ ಅವರು ಕೊಟ್ಟ ವಿಚಾರಗಳಿಗೆಲ್ಲ ನಾನು ಪ್ರಾಮಾಣಿಕವಾಗಿ ಉತ್ತರ ಕೊಡುವ ಪ್ರಯತ್ನವನ್ನು ಮಾಡ್ತೇನೆ. ಆದರೆ ಅವರು ಯಾವುದನ್ನು ಕೂಡ ಅಪ್ರಾಮಾಣಿಕವಾಗಿ ಹೇಳಿಲ್ಲ, ಎಲ್ಲವೂ ಕೂಡ ಗೀತೆಗೆ ಮತ್ತು ಬೇರೆ ಬೇರೆ ಶಾಸ್ತ್ರದ ಪ್ರಮಾಣಗಳಿಗೆ ಸಮ್ಮತವಾಗಿದೆ. ಆ ವಿಚಾರವನ್ನು ನಾವು ಚಿಂತನೆ ಮಾಡ್ತಾ ಅಂತಹ ಶ್ರೀಪಾದರ ಅನೇಕ ಗೀತಾ ಚಿಂತನೆಗಳಲ್ಲಿ ಕೆಲವನ್ನ ಈ ಕೃಷ್ಣನ ಸನ್ನಿಧಾನದಲ್ಲಿ, ಮುಖ್ಯಪ್ರಾಣದೇವರ ಸನ್ನಿಧಾನದಲ್ಲಿ ಚಿಂತನೆ ಮಾಡುವ ಒಂದು ದೊಡ್ಡ ಅವಕಾಶವನ್ನು ಪರ್ಯಾಯ ಶ್ರೀಪಾದರು, ದ್ವಯ ಶ್ರೀಪಾದ ದ್ವಯರು ಹಾಗೂ ವಿಶೇಷವಾಗಿ ನನಗೆ ಮಹಿತೋಷಾಚಾರ್ಯರು ಈ ಚಿಂತನೆಯನ್ನು ಮಾಡಬೇಕು ಅಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ಅವರೆಲ್ಲರಿಗೂ ಕೂಡ ಅನಂತ ಕೃತಜ್ಞತೆಗಳನ್ನು ಭಕ್ತಿಯಿಂದ ಅರ್ಪಿಸಬೇಕಾದ್ದು ನನ್ನ ಕರ್ತವ್ಯ. ಇಲ್ಲದೆ ನಾನು ಕೃತಜ್ಞನಾಗ್ತೇನೆ. ಯಾಕೆಂದರೆ ಈ ನೆಪದಲ್ಲಿ ವಿದ್ಯಾಮಾನ್ಯ ತೀರ್ಥರು ಮಾಡಿದ ಅನೇಕ ಚಿಂತನೆಗಳನ್ನು ಮತ್ತೊಮ್ಮೆ ನಾನು ಮೆಲುಕು ಹಾಕಲಿಕ್ಕೆ ಅವಕಾಶವಾಯಿತು. ಆ ದೃಷ್ಟಿಯಲ್ಲಿ ಶ್ರೀಪಾದಂಗಳವರಿಗೆ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸರ್ಪಿ ಸಮರ್ಪಿಸ್ತಾ ಮಹಿತೋಷಾಚಾರ್ಯರು ಕೂಡ ವಿಶೇಷವಾದ ಕೃತಜ್ಞತೆಗಳನ್ನು ಅರ್ಪಣೆ ಮಾಡ್ತಾ, ಶ್ರೋತೃಗಳು ಅತ್ಯಂತ ಶ್ರದ್ಧೆಯಿಂದ ಕೂತು ಆಲಿಸಿದ್ದೀರಿ. ನಾನು ಯಾವಾಗಲೂ ಹೇಳೋದಿದೆ, ನನ್ನ ಉಪನ್ಯಾಸದಲ್ಲಿ ಹಾಡಾಗಲಿ ಅಥವಾ ಹಾಸ್ಯವಾಗಲಿ ಮತ್ತೊಂದು ಇರೋದಿಲ್ಲ, ಕೇವಲ ಶಾಸ್ತ್ರೀಯ ವಿಚಾರಗಳು, ಅದರಲ್ಲಿಯೂ ಪ ಮತೀಯ ವಿಚಾರಗಳ ಇಟ್ಕೊಂಡ ಗೀತೆಯ ಚಿಂತನೆಯನ್ನು ಅನೇಕ ದಿನಗಳಿಂದ ಮಾಡಿದ್ದೇವೆ. ಎಲ್ಲರೂ ಶ್ರದ್ಧೆಯಿಂದ ಕೂತು ಆ ಕೃಷ್ಣನ ಸಂದೇಶ ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರು ಕೊಟ್ಟ ರೀತಿಯಲ್ಲಿ ಕೇಳುವ ಪ್ರಯತ್ನವನ್ನು ಶ್ರದ್ಧೆಯಿಂದ ಮಾಡಿದ್ದೀರಿ. ಆ ಎಲ್ಲ ಶ್ರೋತೃಗಳ ಅಂತರ್ಯಾಮಿಯಾದ ಪರಮಾತ್ಮ ಅದರಿಂದ ಪ್ರೀತನಾಗಲಿ ಅಂತ ಚಿಂತನೆ ಮಾಡ್ತಾ ಈ ಚಿಂತನೆಯನ್ನು ಗುರುಗಳ ಅಂತರ್ಯಾಮಿ ಮಧ್ವಪತಿ ಗೋಪಾಲಕೃಷ್ಣನ ಆ ವಿದ್ಯಾಮಾನ್ಯ ತೀರ್ಥರಿಗೆ ಅತ್ಯಂತ ಪ್ರೀತಿಪಾತ್ರವಾದ ರೂಪ ಕೃಷ್ಣನ ರೂಪ, ಅವರು ಪೂಜಿಸಿದ ಆ ಕೃಷ್ಣನ ಪಾದಗಳಲ್ಲಿ ಈ ಚಿಂತನೆಯನ್ನು ಸಮರ್ಪಣೆ ಮಾಡ್ತಾ ನನ್ನ ಮಾತುಗಳಲ್ಲಿರುವ ದೋಷಗಳನ್ನು ಪರಮಾತ್ಮ ಪರಿಹಾರ ಮಾಡಲಿ, ಆ ಎಲ್ಲ ಗುಣಚಿಂತನೆಗಳನ್ನು ಪರಮಾತ್ಮ ಒಂದು ಪುಷ್ಪದಂತೆ ಸ್ವೀಕಾರ ಮಾಡಲಿ ಅಂತ ಹೇಳ್ತಾ ಈ ಚಿಂತನೆಯನ್ನು ಮುಗಿಸ್ತಾ ಇದ್ದೇನೆ. ಸರ್ವಗುಣ.